ಸ್ನೇಹಿತರೆ, ಈಗ ನಾವು ಐದರ ಮಾಯಾಚೌಕ ಕಲ್ತೆವು. ಇಲ್ಲಿ ಎರಡು ವಿಷಯಗಳು ಸಂಶಯ ಬರುವಂತಹ ಸಾಧ್ಯತೆ ಇದೆ, ಅದನ್ನು ಸ್ಪಷ್ಟೀಕರಿ ಸ್ಪಷ್ಟೀಕರಿಸಬೇಕು. ಒಂದು, ಇದು ಚೌಕ ಮಾಡ್ತೀನಿ ನಾನು, ಚೌಕ ಮಾಡ್ತೀನಿ. ಆಗಮ ಕಪ್ಪು ಶೈಲಿ ಚೌಕ ಮಾಡಿದೆ. ಈಗ ನಾನು ನೀಲಿ ಶೈಲಿ ಈ ರೀತಿ ಮಾಡ್ತೀನಿ. ಇಲ್ಲಿ ಒಂದು ಗಮನಿಸಿರ್ಬೋದು ನೀವು, ಇಲ್ಲಿ ನನಗೆ ಇಲ್ಲಿಂದ ಬರಿಬೋದು ನೋಡಿ, ಇಲ್ಲಿಂದ ಆರಂಭಿಸ್ಬೋದು. ಐದು ನಾಲ್ಕು ಮೂರು ಎರಡು ಒಂದು ಹೀಗೂ ಆರಂಭಿಸ್ಬೋದು. ಐದು ನಾಲ್ಕು ಮೂರು ಎರಡು ಇಲ್ಲಿಂದ ಆರಂಭಿಸ್ಬೋದು. ಅಥವಾ ಇವುಗಳನ್ನೆಲ್ಲ ಉಜ್ಜಿ ಒಂದು ಒಂದನ್ನು ಇಲ್ಲಿ ತುದಿಯಿಂದ ಆರಂಭಿಸ್ಬೋದು, ಬಲ ತುದಿಯಿಂದ. ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿ ಬರಿಬೋದು. ಆರು ಏಳು ಎಂಟು ಒಂಬತ್ತು ಹತ್ತು. ಓಕೆ, ಆಮೇಲೆ ಇಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಇಲ್ಲಿ ಬರಬೇಕು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಬರಬೇಕು. ಈಗ ದೂರಕ್ಕೆ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಇದು ಇದು ನಮ್ಗೆ ನಿಜವಾದಂತಹ ಒಂದು ಚೌಕ. ಇದು ಮಾಯ ಆಗ್ಬಾರ್ದು, ಮಾಯಾ ಚೌಕದಲ್ಲಿ ಇದು ಒರಿಜಿನಲ್ ಇದೆ. ಇಲ್ಲಿ ಒಂದು ಅಂಶ ಗಮನಿಸಿರ್ಬೋದು ನೀವು, ಇಲ್ಲಿ ಯಾವುದೇ ಅಂಕೆ ಬರೆಯಲಿಲ್ಲ ನಾನು, ಇಲ್ಲಿ ಯಾವುದೇ ಅಂಕೆ ಇಲ್ಲ. ಹಾಗಿದ್ರೆ ಈ ಚೌಕ ಯಾಕೆ ಮಾಡ್ಬೇಕು? ಮಾಡ್ಬೇಕಾದ್ ಯಾಕಂದ್ರೆ ಈ ಐದು ಕರ್ಣಗಳಲ್ಲಿ ಐದು ಅಂಕೆ ಬರಬೇಕು ಐದರ ಮಾಯಾ ಚೌಕದಲ್ಲಿ. ಮೂರರ ಚೌಕದಲ್ಲಿ ಮೂರರ ಚೌಕದಲ್ಲಿ ಈ ಒಂದೊಂದು ಹೀಗೆ ಶೆಡ್ಡಿನಾಗೆ ರಚಿಸ್ತದೆ. ಇಲ್ಲಿ ಯಾಕಂದ್ರೆ ಮೂರು ಅಂಕೆ ಬರಿಬೇಕು. ಐದು ಏಳರಲ್ಲಿ ಇದೇ ರೀತಿ ಏಳು ಹೊರಗೆ ಒಂದು ಕೋಣೆಗಳು ಬರಬೇಕು. ಅದಕ್ಕೋಸ್ಕರ ಇಲ್ಲಿ ಅಂಕೆ ಇರುವುದಿಲ್ಲ. ಇಪ್ಪತ್ತೈದು ಇಲ್ಲಿ ಚಲಿಸಬಾರದು. ಯಾಕೆ ಚಲಿಸಬಾರದು ಅಂದ್ರೆ ಅದು ಚೌಕದ ಹೊರಗಡೆ ಇದೆ. ಇಲ್ಲಿ ಗಮನಿಸಬೇಕಾದ ಹಾಗೆ ಇಪ್ಪತ್ತೈದು ಇಲ್ಲಿ ಬರೀರಿ, ಇದು ಇಲ್ಲಿಂದ ಬಂದಿದೆ.
ಒಂದು ಇಲ್ಲಿಗೆ ಬರಲಿ, ಇಲ್ಲಿ ಬರುವ ಬರುವಂಗಿಲ್ಲ, ಇದು ಇಲ್ಲಿ ಬರುವ ಹಾಗಿಲ್ಲ, ಯಾಕಂದ್ರೆ ಇದು ಚೌಕದ ಹೊರಗಿದೆ. ಇದೇ ರೀತಿ ನೀವು ಮುಂದುವರಿಸಿದ್ರೆ ನೀವೇ ಬರಿಬಹುದು, ಇದನ್ನು ನೀವೇ ಅಭ್ಯಾಸ ಮಾಡ್ಬೋದು. ಈಗ ಇಲ್ಲಿ ಒಂದು ಸಂಶಯ ಬರುತ್ತೆ ಅಡ್ಡ ಸಾಲಲ್ಲಿ, ಐದನ್ನು ಇಲ್ಲಿ ಬರಿಬೋದಾ? ಬರೆಯುವ ಸಾಧ್ಯತೆ ಇಲ್ಲ, ಯಾಕಂದ್ರೆ ಇದು ಚೌಕದಿಂದ ಹೊರಗಿದೆ, ಹಾಗೆ ಇದು ಇಲ್ಲೇ ಬರೆಯಬೇಕು. ಇದು ಇಲ್ಲಿ ಕಟ್ ಮಾಡ್ತೀನಿ. ಇಪ್ಪತ್ತೊಂದು ಇಲ್ಲಿ ಬರಿಬೋದಾ? ಇಲ್ಲಿ ಬರೆಯುವಂಗಿಲ್ಲ, ಯಾಕಂದ್ರೆ ಇಲ್ಲಿ ಇದು ಚೌಕದ ಹೊರಗಿದೆ, ಹಾಗಾಗಿ ಇಪ್ಪತ್ತೊಂದು ಹೀಗೆ. ಈ ರೀತಿ ಬರಿತಾ ಹೋದ್ರೆ ನೀವು ಐದರ ಚೌಕ ಮಾಡ್ತಾ ಹೋಗ್ಬೋದು. ಮತ್ತೆ ಏಳರ ಚೌಕವು ಮಾಡ್ಬೋದು. ಅಲ್ಲಿಯೂ ಇದೇ ರೀತಿ ಚೌಕಗಳನ್ನು ಹೊಸ್ತು ಹಾಕೊಂಡು ಕರ್ಣದಲ್ಲಿ ಏಳು ಅಂಕೆ ಬರುವ ಹಾಗೆ ಮಾಡಿದ್ರೆ ಏಳರ ಚೌಕ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ಇದನ್ನೆಲ್ಲ ನಾವು ತುಂಬಿಸ್ತಾ ಹೋದ್ರೆ ಅಲ್ಲಿ ಕೂಡಿಸುವಾಗ ಬರುವ ಅಂಕೆ ಒಂದೇ ಆಗಿರ್ತದೆ.